ಶಿವಣ್ಣರೇ ನಮಸ್ಕಾರ.
ಹಾಂ ನಮಸ್ಕಾರ ಸರ್.
ಹ್ಮ್ ಏನು ಕಣ ಎಲ್ಲ ಮಾಡು ಎಲ್ಲ ಪ್ರಿಪೇರ್ ಮಾಡಿಬಿಟ್ಟಿದ್ದೀರಾ?
ಹ್ಞೂ ಸರ್, ಮಾಡಿದ್ದೀವಿ ಸರ್.
ಹ್ಮ್ ಹ್ಮ್ ಗಂಜಲ ಎಲ್ಲ ಹಾಕಿದ್ದೀರಾ?
ಹ್ಞೂ, ಎಲ್ಲ ಸಗಣಿ ಬಗಳೆಲ್ಲ ಹಾಕಿ ಸಾರಿಸಿದ್ದೀವಿ ಸರ್.
ಸಗಣಿ ಹಾಕಿದ್ದೀರಾ? ಹ್ಮ್ ಸೊ ರಾಗಿ ಹುಲ್ಲೆಲ್ಲ ಹಾಕಿದ್ದೀರಾ? ಹಾಂ ಹ್ಮ್ ಹ್ಮ್ ಏನು ಟ್ರ್ಯಾಕ್ಟರ್ ಮುಖಾಂತರ ಇದನ್ನ ಮಾಡ್ತೀರಾ?
ಹಾಂ ಹ್ಞೂ ಸರ್. ಹಾಂ, ಟ್ಯಾಕ್ಟ್ರ್ ಮುಖಾಂತರ ಮಾಡ್ತೀವಿ ಸರ್.
ಹ್ಮ್ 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 ಎಷ್ಟು ಎಕರೆಯಲ್ಲಿ ಬೆಳೆದಿ ಸರ್ ಇದೆಲ್ಲ?
ಸರ್ ಇದೆಲ್ಲ ಒಂದು ಮೂರು ಎಕರೆ ಇದೆ.
ಮೂರು ಎಕರೆನಾ?
ಹ್ಞೂ ಸರ್.
ಮತ್ತೆ ಇದನ್ನ ಹೆಂಗ್ ಈಗ ಟ್ರ್ಯಾಕ್ಟರ್ ಇದ್ರ ಮೇಲೆ ಹೋಗುತ್ತೆ, ಮತ್ತೆ ರಾಗಿ ಅವೆಲ್ಲ ತೂರೋದು ಹೇಗೆ ಮತ್ತೆ ಅವೆಲ್ಲ?
ಹ್ಞೂ ಸರ್. ತಿರ್ಗಿ ಎಲ್ಲ ಹುಲ್ಲೆಲ್ಲ ಹಿಂಗಡಿಸಿ ಇದು ಮಾಡಿ ರಾಗಿ ಎಲ್ಲ ತಳ್ಕೊತದೆ.
ಹಾ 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 ಹಾ
ತಳ್ಕೋದ್ಮೇಲೆ ಅದನ್ನೆಲ್ಲ ಹುಲ್ಲೆಲ್ಲ ತೆಗೆದು ಹಿಂಗಡಿಸ್ಕೊಂಡು ಇದು ಮಾಡ್ಕೊಂಡು ಮಾಡ್ತೀವಿ ಸರ್. ಇದು
ಹಾ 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 ಎಷ್ಟು ಒಂದು ಟ್ರ್ಯಾಕ್ಟರ್ಗೆ ಒಂದು ಗಂಟೆಗೆ ಇಷ್ಟು ಸರ್?
ಇದು ಕ ಪೂರ್ತಿ ಕಣ ಹೊಡೆದ್ರೆ ಎಷ್ಟು ಅಂತ ದುಡ್ಡು ಸರ್.
ಹೌದಾ? ಹಾ, ಒಂದು ಗಂಟೆಗೆ ಇಷ್ಟಿಲ್ಲ.
ಹ್ಞೂ ಸರ್. ಇಲ್ಲ.
ಹ್ಮ್ ಹ್ಮ್
ಹ್ಞೂ
ಹ್ಮ್ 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 ಈಗೆಲ್ಲ ಆಧುನಿಕತೆ ಕಾಲ ಅಲ್ವಾ, ಆಳುಗಳು ಸಿಗಲ್ಲ, ಆಳುಗಳು ಸಿಗಲ್ಲ ಅಲ್ ಅಲ್ವಾ?
ಹ್ಞೂ ಸರ್. ಆಳುಗಳು ಸಿಗಲ್ಲ, ಅದರಿಂದ ಟ್ಯಾಕ್ಟ್ರಿಗೆ ಹೊಡೆದು ಬಿಡೋದು. ಹ್ಞೂ
ಹ್ಮ್ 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 ಎಷ್ಟು ಇಳುವರಿ ಬರುವ ಸರ್?
ಸರ್, ಒಂದು ಎಕರೆಗೆ ಒಂದು ಹತ್ತು ಮೂಟೆ ಹದಿನೈದು ಮೂಟೆಯಿಂದ ಆತೈತಿ.
ಹ್ಮ್ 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 ಅಂದ್ರೆ ಈ ಸಲ ಬೆಂಬಲ ಬೆಲೆ ಬೇರೆ ಮೂರ್ ಸಾವಿರದ ಮುನ್ನೂರೇನೋ ಮಾಡಿದ್ದಾರೆ ಸರ್ಕಾರ ಸರ್ಕಾರದವ್ರು ಮಾಡಿದ್ದಾರೆ, ಒಳ್ಳೆ ಬೆಲೆ ಇದೆ ಈ ಸಲ.
ಹಾಂ ಹಾಂ, ಮಾಡ್ಯಾರಂತೆ. ಹ್ಞೂ ಹ್ಞೂ ಸರ್.
ಹ್ಮ್ ಸರ್ಕಾರಕ್ಕೆ ಕೊಡ್ಬೇಕು ನಾವು ಅಲ್ವಾ?
ಹ್ಞೂ ಸರ್.
ಅವಾಗ ಬಂದಾಗ ಇನ್ನೂ ರಾಗಿ raagikana ಮಾಡಿರ್ಲಿಲ್ಲ ಅವಾಗ ಅಲ್ವಾ?
ಇಲ್ಲ, ಮಾಡಿಲ್ಲ ಸರ್ ನೀವು.
ಅವೆಲ್ಲ ನೀವು ನೆಲ ಹದ ಮಾಡ್ತಿದ್ರಿ ಅಲ್ವಾ?
ಹೌದೌದು. ಹ್ಞೂ ಹ್ಞೂ ಈಗೆಲ್ಲ ಅದ ಮಾಡಿ ಸಗಣಿ ಬೊಗಳೆ ಹಾಕಿ ಹುಲ್ಲು ಆಡ್ತಾ ಇದ್ದೀವಿ.
ಈಗೆಲ್ಲ ಹಾ ಹದ ಮಾಡಿದ್ದೀರಾ, ಸಗಣಿ ಎಲ್ಲ ಹ್ಮ್ ಹ್ಮ್ ಗಂಗಳ ಎಲ್ಲ ಬೆಳೆದಿದ್ದೀರಾ? ಹ್ಮ್ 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 ಟ್ರ್ಯಾಕ್ಟ್ರಿಗೆಲ್ಲ ಹೇಳಿದ್ದೀರಾ?
ಹ್ಞೂ ಸರ್. ಹ್ಞೂ ಸರ್, ಹೇಳಿದ್ದೀವಿ. ಟ್ಯಾಕ್ಟ್ರ್ ಬರ್ತದೆ, ಟ್ಯಾಕ್ಟ್ರ್ ಹೊಡಿತೀವಿ.
ಹ್ಮ್ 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 ಹೆಂಗು ಮಳೆ ಸ್ವಲ್ಪ ಕಡಿಮೆ ಇರೋದ್ರಿಂದ ಸಂಕ್ರಾಂತಿ ಒಳಗೆ ಮುಂಚೆ ಎಲ್ಲ ಮುಗಿಸ್ಕೊಬಿಡಿ ಅಲ್ವಾ?
ಹಾಂ ಹ್ಞೂ ಹ್ಞೂ ಸಂಕ್ರಾಂತಿ ಹಬ್ಬ ಆದಮೇಲೆ ಹಾಕ್ತಿದ್ದು ಮೊದಲಿಗೆ, ಈಗೆಲ್ಲ ಇವಾಗ ಮುಂದೆ ಮುಂದಾಗಿ ಹಾಕ್ತಿರ್ತೀವಿ ಸರ್ ಈಗ.
ಹ್ಮ್ ಹ್ಮ್ ಹಾ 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 ಅಲ್ವಾ?
ಹ್ಞೂ ಸರ್.
ಈಗ ಮಳೆ ಬರೋ ಸೂಚನೆ ಯಾವುದು ಇಲ್ಲ ಈಗ ಅಲ್ವಾ?
ಹಾಂ, ಇಲ್ಲ, ಮೋಡನ ಬಂದಿದೆ.
ಹ್ಮ್ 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 ಅಂದ್ರೆ ಎಲ್ಲ ಆಧುನಿಕತೆ ಕಾಲ ಅಲ್ವಾ ಅಲ್ವಾ? ಈಗ ಆಳುಗಳು ಸಿಗೋದ್ ಕಡಿಮೆ, ಆಳು ಸಿಗೋದ್ ಕಡಿಮೆ.
ಹ್ಞೂ ಸರ್. ಆಳುಗಳು ಸಿಗಲ್ಲ. ತಿರ್ಗ ತೂರ್ಬೇಕಾದ್ರೆ ಮಿಷಿನ್ ತರ್ತೀವಿ ತೂರಕ್ಕೆ.
ಹಾ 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 ಹೌದಾ?
ಹ್ಞೂ ಸರ್.
ಹೋ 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 ಹಾ
ಆಳುಗಳು ಸಿಕ್ಕಲ್ವಲ್ಲ, ಅಲ್ಲಿ ಮಿಷಿನಲ್ಲೇ ತೂರ್ತೀವಿ.
ಹಾ ಹಾ ಹಾ
ಮಿಷಿನ್ನಲ್ಲೇ ಇದು ಮಾಡಿ ತೂರ್ಬಿಟ್ಟು ಇದು ಮಾಡ್ತೀವಿ.
ಹಾ ಹಾ ಹ್ಮ್ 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 ಆಮೇಲೆ ಬೇಸಾಯದ ಬದುಕು ಅಂದ್ರೆ ಏನ್ ಸರ್? ಬೇಸಾಯದ ಬದುಕನ್ನ ನೀವು ಯಾವ ರೀತಿ ನೀವು ಹೇಳ್ತೀರಾ? ಬೇಸಾಯ ಬದುಕು ಯಾವ ರೀತಿ ನೀವು? ಹ
ಬೇಸಾಯ ಮನೆಯವರೆಲ್ಲ ಸೇರ್ಕೊಂಡು ಎಲ್ಲರೂ ಸೇರ್ಕೊಂಡು ಉಳುಮೆ ಮಾಡೋದು, ಇದು ಮಾಡೋದು.
ಹಾ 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 ಹಾ
ಇಲ್ಲ ಇರುವಾಗಿ ರಜಾ
ಹ್ಮ್ ಹ್ಮ್ ಎಷ್ಟು ವರ್ಷದಿಂದ ಬೇಸಾಯ ಮಾಡ್ತಾ ಇದ್ದೀರಾ ಸರ್ ನೀವು?
ನಾಳೆ ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್.
ಹಾ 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 ಆಮೇಲೆ ಹಾ ಅಲ್ಲ, ಬೇಸಾಯದ ಅನುಭವಗಳು ಏನ್ ಸರ್?
ರಜರಾ ಹಾಂ,
ನಾನು ನಮ್ಮ ಬೇಸಾಯದ ಸುಮಾರು ಜನ ಬೇಸಾಯ ಹಾ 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 ಅಂದ್ರೆ ನಾವು ನೆಲ ಆ, ಉಳುಮೆ ಮಾಡಿದ್ರೆ, ನೆಲದ ಜೊತೆ ನಾವು ಅವಿನಾಭಾವ ಸಂಬಂಧ ಇಟ್ಕೊಂಡ್ರೆ, ನೆಲವನ್ನ ನಾವು ಆ, ಅಗದು ಬಗದು ನೆಲವನ್ನ ಮಾಡಿದ್ರೆ, ನಾವು ದೈವೇಶ ಮಾಡಿದ್ರೆ ಮಾಡಿದ್ರೆ ಭೂಮಿ ತಾಯಿ ಯಾವತ್ತೂ ನಮಗೆ ಕೈ ಬಿಡಲ್ಲ ಅಲ್ವಾ?
ನಮ್ಮಪ್ಪರು ಮಾಡ್ಕೊಂಬರ್ತಿದ್ರು, ಅದನ್ನ ನೋಡ್ಕೊಂಡು ಅದೇ ಥರ ನಾವು ಮಾಡ್ಕೊಂಬರ್ತಾ ಇದೀವಿ ಸರ್. ಹಾಂ, ಗೇಮೆ ಮಾಡಿ ಅದ ಮಾಡಿ ಬೆಳೆ ಯಾವ ಟೈಮಿಗೆ ಇಕ್ಬೇಕು, ಇಲ್ಲ ಯಾವ ಟೈಮಿಗೆ ಬ ಏನು ಬೆಳೆ ಇಕ್ಬೇಕು, ಏನು ಮಾಡಬೇಕು, ಯಾವಾಗ ಗೇಮೆ ಮಾಡಬೇಕು, ಅವೆಲ್ಲ ನೋಡಿ ಮಾಡ್ತೀವಿ ಸರ್.
ಹಾ ಹಾ ಮಾಡ್ತೀವಲ್ವಾ
ಹಿಂದಿಂದ ಮಾಡೋರಲ್ಲ, ಅದನ್ನ ನೋಡ್ಕೊಂಡು ನಾವು ಮಾಡ್ತಾ ಇದ್ದೀವಿ ಅವ್ರ ಜೊತೆಗೆ.
ಅಲ್ವಾ? ಯಾಕಂದ್ರೆ ವ್ಯವಸಾಯನ ಬಿಡಕ್ಕಾಗಲ್ವಲ್ಲ ನಾವು, ಅಲ್ವಾ? ಅಲ್ಲ ಅಲ್ವಾ ಅಲ್ವಾ?
ಆಗಲ್ಲ, ಬಿಡಂಗಿಲ್ಲ ಸರ್, ಇದೇ ಜೀವನ ಆಧಾರ ನಮಗೆ.
ಬೇರೆ ಕಸಬು ಗೊತ್ತಿಲ್ಲ ಅಲ್ವಾ?
ಇಲ್ಲ. ಹಾಂ
ಈ ಸಕಾಲಕ್ಕೆ ಮಳೆ ಆಗುತ್ತೆ, ಮಳೆ ಆದಾಗ ಆವಾಗ ನಾವು ನೀವೇನೇನು ಹಾಕ್ಬೇಕು ಆ ಇದೆಲ್ಲ ಹಾಕ್ಬೇಕು ಅಲ್ವಾ?
ಹಾಂ ಹಾಂ ಹಾಕ್ಬೇಕು ಸರ್. ಹ್ಞೂ ಸರ್,
ಹ್ಮ್ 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 ಈ ವರ್ಷ ಸ್ವಲ್ಪ ಮಳೆ ಆಗಿದೆ ಅಲ್ವಾ?
ಮಳೆ ಆಗಿದೆ.
ಅಲ್ವಾ, ಸಕಾಲಕ್ಕೆ ಮಳೆ ಆಗಿದೆ.
ಹೌದು.
ತುಮಕೂರು ಜಿಲ್ಲೆಯಲ್ಲಿ ಒಂದು ಐದಾರು ತಾಲೂಕಲ್ಲಿ ಏ, ರಾಗಿ ಸಮೃದ್ಧವಾದ ಬೆಳೆ ಬಂದಿದೆ.
ಹಾಂ, ಸಂತೃಷ್ಟಿ ಬೆಳೆ, ಸಮೃದ್ಧ ಬೆಳೆ.
ಹ್ಮ್ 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 ಯಾಕೆ ಹೇಳಿದೆ ಅಂದ್ರೆ ಇವತ್ತಿನ ಕರೋನಾ ಕಾಲಘಟ್ಟದಲ್ಲಿ ಎಲ್ಲ ನಗರದಿಂದ ಮತ್ತೆ ವಾಪಸ್ ಹಳ್ಳಿಗೆ ಬಂದವ್ರೆ.
ಹೌದು, ವಾಪಸ್ ಬಂದು ಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹಾ ಹಾ ವ್ಯವಸಾಯ ಮಾಡ್ತಾರೆ. ಆಮೇಲೆ ಹಳ್ಳಿಯ ಜನಸಂಖ್ಯೆ ಜಾಸ್ತಿ ಆಗಿದೆ ಈಗ.
ಹೌದು, ಹಳ್ಳಿ ಸಂಖ್ಯೆ ಜಾಸ್ತಿ ಆಗಿದೆ.
ಹಾ ಹಾ ಅಲ್ವಾ? ಒಂದ್ ಕಡೆ ಕರೋನಾ ಮತ್ತೆ ವಾಪಸ್ ಬರೋದಕ್ಕೆ ಅನುಕೂಲ ಮಾಡಿಕೊಡ್ತು ಅಲ್ವಾ?
ಹ್ಞೂ ಸರ್, ಹೌದೌದು
ಹ್ಮ್ ಯಾಕಂದ್ರೆ ವ್ಯವಸಾಯದ ಬದುಕಿದೆಯಲ್ಲ, ಅದು ನಾವು ಮಾಡ್ಲೇಬೇಕದನ್ನ ಅಲ್ವಾ?
ಹೌದೌದು. ಹ್ಞೂ,
ಭೂಮಿ ಜೊತೆ ನಾವು ಆ, ಆ, ನಾವು ನಿರಂತರವಾಗಿ ಸಂಪರ್ಕ ಇಟ್ಕೊಳ್ಳೇಬೇಕಲ್ವಾ?
ಹೌದೌದು ಹೌದು
ಆ? ಒಂದಲ್ಲ ಒಂದಿನ ಭೂಮಿ ನಮಗೆ ಆ, ಅದ್ ನಾವೇನ ನೀ ನಾವೇನು ಶ್ರಮ ಹಾಕಿರ್ತೀವಿ ಅದ್ರ ದುಪ್ಪಟ್ಟು ಕೊಡುತ್ತೆ ನಮ್ಗದು ಅಲ್ವಾ?
ಹೌದೌದು. ಹ್ಞೂ ಸರ್.
ನೋಡಿ, ಒಂದ್ ನಾವು ಹುರುಳಿ ಹಾಕ್ತಿವಿ, ಹುರುಳಿ ಎಷ್ಟೋ ಹಾಕ್ತಿವಿ, ಆ ಹುರುಳಿ ನಾ ಭೂಮಿ ತಾಯಿ ಆ, ಎಷ್ಟು ಹುರುಳಿ ಕೊಡುತ್ತೆ ನಮಗೆ ಅಲ್ವಾ?
ಹ್ಞೂ, ಹೌದು ಹೌದು.
ಹ್ಮ್ ಹೇಗೆ ಇದನ್ನ ಇದೊಂದು ಮಾಡಿ ತೋರಿಸ್ಬೇಕಾಗಿತ್ತು, ಕಣ ಇರ್ಲಿಲ್ವಲ್ಲ.
ಹ್ಞೂ ಸರ್.
ಈಗ ಕಣ ಮಾಡೋದೇ ಕಡಿಮೆ ಈಗಲ್ವಾ? ಅಯ್ಯ, ಮುಡ್ಲೆ ಹೇಳ್ತಿದ್ರು navilahalli ಗೆ ಇದು ಒಂದೇ ಒಂದೇ ಕಣ ಅಂತಲ್ಲ.
ಹಾಂ ಹಾಂ, ಹೌದೌದು.
ಆ, ಹೇಳಿದ್ರು navilahalli ಗೆ ಒಂದೇ ಕಣ ಸಾರ್, ಕ- ಕಣನೂ ಇಲ್ಲ ಈಗ, ಏ, ಕಣ ಕೂಡ ಇವತ್ತು.
ಹಾಂ, ಯಾರು ಮಾಡ್ತಾ ಇದ್ದಾರೆ. ಒಂದು ಕಣ ಮಾಡಿದ್ರೆ ಮೂರು ಸಾವಿರ ರೂಪಾಯಿ ಖರ್ಚು ಬರ್ತದೆ.
ಆ ಕ- ಅವ್ರು ಹೇಳ್ತಿ ಮುಡ್ಲೆ ಹೇಳ್ತಿದ್ರು navilahalli ಗೆ ಒಂದೇ ಕಣ ಸರ್ ಇದು, ಕಣನೇ ಕಾಣಲ್ಲ ನಿಮ್ಗೆ ಅಂತಿದ್ರು.
ಹೌದೌದು ಹೌದು
ಹ್ಮ್ ಹ್ಮ್. ನೋಡಿ ಬ- ಎಂತ ವಿಶೇಷ ಅಂದ್ರೆ navilahalli ಗೆ ಒಂದೇ ಕಣ ಅಂತಿದ್ದು.
ಹೌದು ಹೌದು,
ಹ್ಮ್ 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 ಅಲ್ವಾ?
ಒಂದೇ.
ಹಾ ಹಾ, ಹಾ, ಹಾ. ಅಂದ್ರೆ ಆವಾಗ ಹಿಂಗಿತ್ತು, ಅವಾಗ ಅವಾಗ ಮನೆ ಮಂದಿ ಎಲ್ಲ ಇದ್ರು, ಅವಾಗ ಆಧುನಿಕತೆ ಇರ್ಲಿಲ್ಲ ಅವಾಗ.
ಇದು ಒಂದು ಕಣ ಮಾಡಿದ್ರೆ ಮೂರು ಸಾವಿರ ರೂಪಾಯಿ ಖರ್ಚು ಸರ್.
ಹ ಅದೇ ಅವಾಗ ಆಧುನಿಕತೆ ಇರ್ಲಿಲ್ಲ, ಮೆಷಿನ್ ಇರ್ಲಿಲ್ಲ ಅಲ್ವಾ?
ಕೆತ್ತೋದು, ನೀರು.
ಈಗ ಎಲ್ಲ ಮೆಷಿನ್ ಬಂತು, ದೈಹಿಕ ಶ್ರಮ ಕಡಿಮೆ ಆಯ್ತು, ಕಾಯಿಲೆಗಳು ಶುರುವಾದವು ಅಲ್ವಾ?
ಹಾಂ, ಹೌದೌದು. ಹ್ಞೂ,
ದೈಹಿಕ ಶ್ರಮ ಯಾರು ಬೀಳ್ತಾರೆ ನೋಡಿ, ಕಾಯಿಲೆಗಳು ಹತ್ರ ಬರೋದಿಲ್ಲ. ವ್ಯವಸಾಯದ ಬದುಕು ಅಂದ್ರೆ ಕಷ್ಟ ಬೀಳ್ಬೇಕು ಅಲ್ವಾ? ಶ್ರಮ ಬೀಳ್ಬೇಕು.
ಹೊಡ್ಕೊಂಬಿಟ್ರೆ ಎಲ್ಲಾರು ನೋಡ್ಕೊಂಬಿಟ್ರೆ ಹೇಳ್ತೀವಿ, ಎಲ್ಲರೂ ಹೋಗ್ಬಿಡ್ಲಿ ಯೂಟ್ಯೂಬ್ನಾಗ. ಹಂಗೆ ಹಿಂಗೆ.
ಅವ್ರು ಸಾವಿತ್ರಮ್ಮನವರು ಅಂತ
ಹ್ಞೂ ಹಾಂ
ಸಾವಿತ್ರಮ್ಮನವ್ರು ಇವರು. ಹ್ಮ್ ಇವರು
ಅವರು ವ್ಯವಸಾಯದಲ್ಲಿ ತಲ್ಲೀನರಾಗಿವ್ರೆ.
ಅವರು
ಹೌದಾ?
ಹ್ಞೂ ಅವರು ನಾರಾಯಣಪ್ಪ, ಹಾಂ
ಇವ್ರು ನಾರಾಯಣಪ್ಪನ ಇವರು. ಹಾ ಹಾ ಇವರು ಚಂದ್ರಮ್ಮರು.
ಇಂದ್ರಮ್ಮ,
ಹ್ಮ್ ಹ್ಮ್ ಹ್ಮ್
ಇಂದ್ರಮ್ಮ ಅವರು ಕಣದ ಕಣದ
ಅವ್ರ ಅನ್ಮಯ.
ಅವ್ರ ಅನ್ವಯ.
ಓನರ್ ಅವರು ಇಂದ್ರಮ್ಮನವರು.
ಹ್ಮ್ ಹ್ಮ್ ನೀವೆಲ್ಲ ಈಗ ಯೂಟ್ಯೂಬಿಗೆ ಬಂದ್ಬಿಡ್ತೀರಿ, ಈಗ ಇಡೀ ಜಗತ್ತಿಗೆ navilahalli ಪರಿಚಯ ಆಗ್ಬಿಡುತ್ತೆ. ಹ್ಮ್ ಹ್ಮ್ ಯಾಕಂದ್ರೆ ಯಾಕೆ ಬಂದೆ ಅಂದ್ರೆ ಇವತ್ತು ಕಣ ಮಾಡೋರು ಇಲ್ವಲ್ಲ, ಕಣ ಮಾಡಲ್ಲ. ಕಣ ಅಂದ್ರೆ ಏನು, ನೆಲ ಹದ ಮಾಡೋದು ಹೆಂಗೆ, ಸಗಣಿ ಸಗಣಿ ಗಂಜಲ ಹಾಕೋದು ಹೆಂಗೆ, ಹಾ ಮುಂಚೆ ಏನ್ ಮಾಡೋರು, ಈ ಕೋಲಿಂದ ಇದ್ ಮಾಡೋರು, ರೋಣಿಂದ ಎಲ್ಲ ಅವಾಗ ಮಾಡೋರು, ಜನಗಳಿದ್ರು ಅವಾಗ.
ಗುಂಡು ಗುಂಡು ಹೊಡಿಯೋದು
ಅವಾಗ ಆಧುನಿಕತೆ ಇರ್ಲಿಲ್ಲ ಅವಾಗ.
ಇಲ್ಲ,
ಈಗೆಲ್ಲ ಆಧುನಿಕತೆ ಈಗ ಹೇಳಿ.
ಟ್ಯಾಕ್ಟರ್ ಹೊಡಿಯೋದು ಎಲ್ಲ ಮಿಷಿನರಿ ಕೆಲಸ, ತೂರೋದು.
ಹ್ಮ್ ಹ್ಮ್ ಈಗ ಟ್ರ್ಯಾಕ್ಟರ್ ಬಂತೇನಾಗಿದೆ ಅಂದ್ರೆ, ಆ ಹ್ಮ್ ಹ್ಮ್ ನೋಡ್ದು ಮನ ಹೋದ್ಸಲಿ ಒಂದು ವಿಡಿಯೋ ಮಾಡಿದಾಗ ಅದನ್ನ ಹಾಕೊಂಡಿದ್ದು. ದೈಹಿಕ ಶ್ರಮ ಯಾವಾಗ ಕಡಿಮೆ ಆಗುತ್ತೆ, ಯಾವಾಗ ಕಾಯಿಲೆಗಳು ಜಾಸ್ತಿ ಆಗ್ತವೆ.
ಹೌದೌದು.
ಅದೇನ್ ಬಣವೆಗೆ ಹಾಕಿರೋ ತೆನೆನಾ?
ಹ್ಞೂ
ಹಿಂಗೆ ಬಿಸಿಲು ಹೊಡೆದ್ರೆ ಇವತ್ತು ತುಳಿಸ್ಬೋದು.
ಹೊಡಿಬೇಕೀಗ.
ಬಿಸಿಲು ಚೆನ್ನಾಗಿ ಹೊಡಿಬೇಕು.
ಮತ್ತೆ ಆಮೇಲೆ ಟ್ಯಾಕ್ಟರ್ ಹೊಡ್ಕೊಳ್ತೀಯ ಹನ್ನೊಂದು ಗಂಟೆ ಹಂಗೆ? ಹಾಂ ಹೆಂಗಳು
ಹೊಡಿ ಹೊಡಿತೀನಿ
ಎಷ್ಟೊತ್ತಿಗೆ?
ಒಂದು ಹನ್ನೆರಡು ಒಂದು ಗಂಟೆಗೆ ಬಂದು
ಏ ಅಷ್ಟೊತ್ತಿಗೆ ಆಗಲ್ಲ, ಹನ್ನೆರಡು ಗಂಟೆಗೆ ಬಂದ್ಬಿಡೋದೆ. ಹ್ಞೂ ಸುಮ್ಮನೆ ಯಾರು ಹೇಳೋದು
ಹೇಳು, ನಾನು ಬರ್ತೀನಿ ಹೇಳು. ಇದು ನಮ್ದೇ ಐತಲ್ಲ ಟ್ಯಾಕ್ಟ್ರು.
ಮತ್ತೆ ನಾವು ಬೇರೆ ಬಡೋದೆ ಇಲ್ಲ. ಐತೆ ಐತೆ ಅದಕ್ಕೆಲ್ಲ ಇದಕ್ಕೆ ಟ್ರೈಲರ್ಗೆ.
ಏರ್ ಮೊನ್ನೆ ಹೊಡ್ಸಿನಲ್ಲ ನಾನು ಅವತ್ತು
ಹ್ಞೂ
ಅದಕ್ಕೆ ಒಂದು ಯೂಟ್ಯೂಬಲ್ಲಿ ಹಾಕೋಣ ಅಂತ ಅಷ್ಟೇ.
ಅದಕ್ಕೆ ಸೀನ್ಗೆ ಹೇಳಿದ್ದೆ, ನೀನು ಬರಂಗಿದ್ರೆ ಅದೇ ಇದು ಇದನ್ನು ಬೇಡ
ಹ ಹ್ಮ್
ಒಂದು ಗಂಟೆ ಹೊಡಿಯೋನು ಹೋಗು.
ಬಿರಿ ಬಾಗ ಹಂಗಾರೆ.
ಯಾಕಂದ್ರೆ ವ್ಯವಸಾಯದ ಬದುಕಿದೆಯಲ್ಲ ಸರ್, ಅದು ತುಂಬಾ ದೈಹಿಕ ಶ್ರಮ ಕೇಳುತ್ತದು ಅಲ್ವಾ?
ನೀವು ಅಲ್ಟ್ ರೆಡಿ ಮಾಡ್ಕೊಳ್ರಿ, ಹೋಗಿ ಇಟ್ಗೆ ಇಟ್ಗೆ ಸುಣ್ಣ ಹೊಡೋದಿಗೆ ಬರ್ತೀನಿ.
ಎಲ್ಲ ರೆಡಿ ಏನಿಲ್ಲ, ಒಂದು ಹತ್ತಾರೆ ಅಷ್ಟೇ. ಹಾಂ
ಡೀಸೆಲ್ ಎಲ್ಲ ಡೀಸೆಲ್ ಎಲ್ಲ ತಂದು ರೆಡಿ ಮಾಡ್ಕೊಂಡ್ರೆ
ಬಾ ಹೊಡೋದು ಎಷ್ಟಿದೆ? ಹಾಂ ಹೊಡೆಯೋದು.
ಸರಿ ಹೋಗಿ ಹೊಡ್ಕೊ ತುಳ್ಸ್ಕೊಳ.
ಹಾಂ ಹೊಡೆದಿದ್ದಕ್ಕೆ ಇದು ಮಾಡಿದ್ದು. ಬಿರಿ ಬಾಗರೆ ಇವ್ರು ಕರ್ಕೊಂಡೋಗಿ ಜೊತೆಗೆ.
ಇಲ್ಲ, ಅವ್ರು ನಿಧಾನಕ್ಕೆ ಬರ್ತಾರೆ, ನಿಧಾನಕ್ಕೆ ಕಳಿಸು.
ನಾನು ನೀವು ಚಿಕ್ಕಣ್ಣನ ನೀವು ಬಿಡ್ಬೇಕಲ್ಲ, ನಾನು ಚಿಕ್ಕಣ್ಣ ಚಿಕ್ಕಣ್ಣ ಶೋಭಾನ್ ಚಿಕ್ಕಣ್ಣ ಬೇಕಂತೇಳಿ. ಹಾಂ ಅವ್ರನ್ನ ಸೆಂಟ್ರಲ್ ಇದು ಕಳಿಸ್ತೀನಿ ಅಂತಾರೆ, ಇಲ್ಲಿಗೆ ಕರ್ಸು ಅಂತಾರೆ. ಹಾಂ ಅವ್ರನ್ನ ಸೆಂಟ್ರಲ್ ಇದು ಮೋದಿ ಹತ್ರ ಕಳಿಸ್ತೀನಿ ಅಂತಾರೆ. ಹಾಂ ಅದೇ ಇದು ಇವರು ಸಾಲಮರ ತಿಮ್ಮಕ್ಕಂಗೆ ಹೆಂಗೆ ಹೆಸರು ಹಂಗೆ ಇದು ಮಾಡಿ ಅವಾರ್ಡ್ ಕೊಡಿಸ್ತೀನಿ ಅಂತಾರೆ. ಏನು ಮಾಡೋದು, ಹೋಗಕ್ಕೆ ಆಗ್ತಾ ಇಲ್ಲ. ಹ್ಞೂ ಅದೇ ಯಾವಾಗನ ಇನ್ನೊಂದು ಬಂದು ಇವತ್ತು ಆಗಲ್ವಲ್ಲ, ಇನ್ನೊಂದಿನ ಬಂದಾಗ ಹೇಳ್ತೀನಿ.
ಎಲ್ಲೂ ಹೋಗಲ್ಲ. ಹ್ಞೂ, ಇನ್ನೂ ನೀವು ಕರೆಸ್ತೀರಿ ಸರ್ ಅವ್ರನ್ನ?
ನಂಗೆ ಕರ್ಸಿ ಕರ್ಸಿ ಕರ್ಸಾಗ ಇಲ್ಲೇ ಮಾಡೋಣ, ಇಲ್ಲೇ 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 ಕೂತ್ಕೊಂಡು ಮಾಡೋಣ.
ಹಾಂ, ಕರೆಸಿ ಅವ್ರು ಇದು ಮಾಡಿ. ಹ್ಞೂ ಸರ್, ಮಾಡೋಣ. ಅದು ಚಿಕ್ಕಣ್ಣ, ಹಾಂ, ವಡ್ರಳ್ಳಿ.
ಅವ್ರು
ಹ್ಞೂ,
ಸೋಬಾನೆ ಪದ ಹಾಡ್ತಾನಂತಲ್ಲ, ಮತ್ತೆ ನೋಡ್ ನೋಡ್ದ ನೋಡಿ, ನಾವು ನಿಮ್ಮ ಬಾಯಲ್ಲೇ ಕೇಳಿದ್ ನಾವು. ನೀವು ಕರೆಸಿ ಸರ್, ಕರೆಸಿ ಸರ್ ಒಂದಿನ.
ಏ ಹಾಂ, ಕರೆಸ್ತೀನಿ ಸರ್.
ಹಾ, ಅವರು ರೈತಾಪಿ ಜನನಾ?
ಹಾಂ, ರೈತರು.
ಹಾ ಹಾ ಹಾ, ಅವರು ವ್ಯವಸಾಯಗಾರರೇ.
ಹಾಂ, ವ್ಯವಸಾಯಗಾರರು.
ಹಾ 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 ಹೌದಾ?
ಪ್ರತಿಯೊಂದು ಮಾಡ್ತೇನೆ. ಹಾಂ, ಅಕ್ಕಿ ಮಾಡೋದು, ರಾಗಿ ಮಾಡೋದು, ಎಂಥ ಶೋಭಾನ ಆಗ್ಬೇಕು, ಫೇಮಸ್ ಅವನು.
ಹಾ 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 ಹೌದಾ? ಇಲ್ಲ, ಪರಿಚಯ ಮಾಡೋಣ.
ಹ್ಞೂ ಸರ್.
ನೀವು ಅವರ ನಂಬರ್ ಕಲೆಕ್ಟ್ ಮಾಡ್ಕೊಳ್ಳಿ. ನಂಬರ್ ಕಲೆಕ್ಟ್ ಅಲ್ಲಿಗೆ ಹೋಗೋಣ.
ನಂಬರ್ ಇಲ್ಲ ಸರ್, ಫೋನ್ ಮಾಡಿಲ್ಲ. ಹಾಂ, ಅಲ್ಲಿಗೆ ಹೋಗೋಣ.
ನಾನು ಒಂದಿನ ಬರ್ತೀನಿ. ಹಾ, ಒಂದಿನ ಬಂದಲ್ಲಿ ಹೋಗೋಣ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಬನ್ನಿ.
ಅಕಸ್ಮಾತ್ ಆದ್ರೆ ಕೇಳೋಣ ಎಲ್ಲಿಗೆ ಬರ್ತಾರೆ ಏನು ಅಂತೇಳಿ.
ಹಾಂ, ಹ್ಞೂ ಸರ್.
ಹಾ, ಮಾಹಿತಿಗಾಗಿ ತಮ್ಮ ವಂದನೆ shivanna.
ಹಾಂ, ನಮಸ್ಕಾರ.
ನಮಸ್ಕಾರ.